hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಲಾಸ್ಟ್ ಸೋಮವಾರ ದಿನ ವ್ಲಾಗು, ಚಿಕ್ಕ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಲೆಂತಿಯಾಗಿ ವ್ಲಾಗೇ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಡೆಂಟಿಸ್ಟ್ ಹತ್ರ ಟ್ರೀಟ್ಮೆಂಟ್ ತೊಗೋತಾ ಇದ್ದೀನಿ. ಅಲ್ಲಿಗೆ ಹಲ್ಲು ನೋವಾಗಿದೆ. ಸ್ವಲ್ಪ ಚಳಿಗಾಲ ಬಂದರೆ ಹಲ್ಲು ನೋವು ಶುರುವಾಗುತ್ತೆ. ಈ ಸಲ ಏನಾದರೂ ಆಗಲಿ ಅಲ್ಲಿಗೆ ಕ್ಯಾಪ್ಗಳು ಹಾಕ್ಸ್ಕೊಳ್ಳೋದು, ರೂಟ್ ಕೆನಲ್ ಮಾಡಿಸಿ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಹಾಗೆ ಆ್ಯಸ್ it is routine ಯಾವ ರೀತಿ ಇರುತ್ತೆ ಮಾಮೂಲಿಯಾಗಿ ಹಂಗೆ ಶುರುವಾಯಿತು. ರಂಗೋಲಿ ಎಲ್ಲ ಹೊರಗಡೆ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟಿದ್ದೀನಿ. ಬಟ್ ಏನೇ ರಂಗೋಲಿ ಬಿಟ್ಟರು ಫ್ರಂಟ್ ಡೋರಲ್ಲಿ ಲುಕ್ಕಾಗಿ ಕಾಣಲ್ಲ. ಅದಕ್ಕೊಂದಿಷ್ಟು ಕೆಮ್ಮಣ್ಣೆಲ್ಲ ಹಾಕಿ ಬಿಡಿಸಿದ್ರು ಕೂಡ ಅಷ್ಟಕ್ಕಷ್ಟೇ ಕಾಣುತ್ತೆ. ಇದು ಬಾಲ್ಕನಿ ಡೋರು. ಬಾಲ್ಕನಿ ಡೋರಲ್ಲಿ ಈ ಥರ ಟೈಲ್ಸ್ ಹಾಕಿದ್ರಲ್ವ, ರೆಡ್ ಟೈಲ್ಸು, ಹಂಗಾಗಿ ಇಲ್ಲೊಂಥರ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೇ ನಾನು ರೆಗ್ಯುಲರಾಗಿ ರಂಗೋಲಿ ಎಲ್ಲ ಬಿಡ್ಸೋಕೆ ಹೋಗಲ್ಲ, ವಾರ ದಿನ ಮಾತ್ರ ಚಿಕ್ಕ ಚಿಕ್ಕದಾಗಿ ರಂಗೋಲಿ ಬಿಡಿಸ್ತೀನಿ. ಇನ್ನು ತುಳಸಿ ಗಿಡ ಬೇರೆ ತಂದಿಲ್ಲ. ನೆಲ್ಲಿಕಾಯಿ ಗಿಡ ಏನಿದೆ ನೋಡಿ, ಅಲ್ಲಿ ಒಂದು ಸಣ್ಣದಾಗೆ ಒಂದು ತಾವರೆ ಹೂ ಬಿಡಿಸಿದ್ದೀನಿ. ಹಾಗೆ ಒಂದು ಖುಷಿ ವಿಷಯ ಅಂದರೆ ನಮ್ಮನೆ ಹೂ ಹೂ ಗಿಡ. ಈ ಥರದ್ದೊಂದು ನಾಲ್ಕು ಗಿಡ ಇದ್ಬಿಟ್ರೆ ಪೂಜೆಗೆ ಹೂವೇ ಕೊಳ್ಳೋಗಿರಲ್ಲ. ಎಷ್ಟು ಹೂವು ಬಿಡುತ್ತೆ ಅಂದರೆ ಎಲ್ಲ ಸೀಸನಲ್ಲೂ ಬಿಡ್ತಾಯಿದೆ ಈ ಹೂವು. ಮೊನ್ನೆ ಮಾತ್ರ ಏನಾಯಿತು, ತನುಗೆ ಹೂ ಕಿತ್ಕೊಂಬರಗು ಅಂತ ಸಂಜೆಗೆ ಹೇಳಿದೆ. ಅವಳು ಕೀಳ್ಬೇಕಾದ್ರೆ ಗಿಡ ಸಮೇತ ಕಿತ್ಬಿಟ್ಲು. ಮತ್ತೆ ನೆಟ್ಟೆ ಅದು ಬರಲೇ ಇಲ್ಲ, ಒಣಗೆ ಹೋಯ್ತು. ಹಂಗಾಗಿ ಬಿಸಾಕ್ದೆ. ಅದರಲ್ಲೂ ಕೂಡ ಸಖತ್ ಮೊಗ್ಗಿತ್ತು, ಬೇಜಾರಾದಂಗೆ ಆಗ್ಬಿಡ್ತು ನೋಡಿ. ಹಂಗಾಗಿ ಅಲ್ಲೆಲ್ಲ ಸ್ವಲ್ಪ ಖಾಲಿ ಖಾಲಿ ಥರ ಕಾಣಿಸ್ತದೆ. ಬಟ್ ಸಖತ್ ಹೂವು ಬಿಡ್ತು ಫ್ರೆಂಡ್ಸ್ ಇದರಲ್ಲಿ. ಇನ್ನು ದಾಸವಾಳ ಹೂವೆಲ್ಲ ಹೋಗ್ಬಿಡ್ತಲ್ವ, ದಾಸವಾಳ ಗಿಡ ಇವಾಗ ಚೆನ್ನಾಗಿ ಚಿಗುರ್ಕೊಂಡಿದೆ. ಅದರಲ್ಲಿ ಇನ್ನು ನೆಕ್ಸ್ಟ್ ಹೂವು ಸ್ಟಾರ್ಟ್ ಆಗುತ್ತೆ. ಆವಾಗ ಪೂಜೆಗೆ ಅದನ್ನೇ ಯೂಸ್ ಮಾಡ್ಕೋಬೋದು. ಆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಇವತ್ತು ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಮಾಡಿ ತನುಗೆ ಇವತ್ತು ಮ್ಯಾಥ್ಸ್ ಟೆಸ್ಟ್ ಇತ್ತು, ಅವಳಿಗೆ ಹಾಕ್ಕೊಟ್ಟು ಅವಳನ್ನ ಸ್ಕೂಲಿಗೆಲ್ಲ ಕಳಿಸಿದ್ದಾಯಿತು. ಅವಳು ಕಳಿಸಿ ಎಲ್ಲ ಆದಮೇಲೆ ನಾನು ಆಮೇಲೆ ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡ್ತಾಯಿದ್ದೀನಿ. ಮಾಮೂಲಿಯಾಗಿ ಇನ್ನೇನು ಇದೇ ಥರ ಇರುತ್ತೆ ಡೈಲಿ ರೋಟೀನು. ಏನು ಮಾಡಬೇಕು ವೀಡಿಯೋ ಅನ್ನೋದೇ ಕೆಲವೊಮ್ಮೆ ಗೊತ್ತಾಗೋದಿಲ್ಲ. ಎಲ್ಲೂ ಹೊರಗಡೆ ಹೋಗೋಕ್ಕೆ ಆಗ್ತಾಯಿಲ್ಲ. ತನುಗೆ ಬೇರೆ ಟೆಸ್ಟ್ ಇರೋದ್ರಿಂದ ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ. ಸಖತ್ ಬ್ಯುಸಿ ಆಗ್ಬಿಟ್ಟಿದ್ದೀನಿ. ಸರಿ ಆಯಿತು, ಒಂದು ವಾರ ಒಳಗಡೆ ಮುಗಿಯುತ್ತೆ ಅಂದರೆ ಹದಿನೈದು ದಿನ ಹದಿನಾರು ದಿವಸ ಆದರೂ ಟೆಸ್ಟ್ ಮುಗಿಯಲ್ಲ, ಅಲ್ಲೇ ಹದಿನೈದು ದಿನ ಹೊಂಟೋಗುತ್ತೆ. ಏನು ಮಾಡಬೇಕು ಅಂತಲೇ ಕೆಲವೊಮ್ಮೆ ಗೊತ್ತಾಗಲ್ಲ, ಆ ರೀತಿ ಆಗುತ್ತೆ. ಒಂಥರ ಅವ್ರಿಗೆ ಟೆಸ್ಟ್ ಆದರೆ ನಮಗೆ ಟೆನ್ಷನ್ ಶುರುವಾಗ್ಬಿಡುತ್ತೆ. ಹಾಗೆ ದೇವ್ರ ಮಂಟಪ ತರೋದ್ರ ಬಗ್ಗೆ ನಾನು ನನ್ನ ಹಸ್ಬೆಂಡ್ ಹತ್ರ ಹೇಳ್ತಾನೇ ಇದ್ದೀನಿ. ಕೊನೆಗೆ ನಾನೇ ಇಲ್ಲ, ನಾನು ತೊಗೊಳ್ಳೇಬೇಕು ಅಂತ ಹೇಳಿದೆ. ನನ್ನ ಹಸ್ಬೆಂಡ್ ಬೇಡ ಬೇಡ ಅಂತಲೇ ಅಂದರು. ಆದ್ರೂ ತೊಗೊಳ್ಳೋಣ ಅಂತ ಡಿಸೈಡ್ ಆಗಿದ್ದೀನಿ. ಅದು ನೆಕ್ಸ್ಟ್ ವ್ಲಾ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಟ್ಟಾರೆ ಏನು ಅನ್ನಿಸ್ತು ಅಂದರೆ ಬೇಡ ಅಂತಲೇ ಅಂದ್ಕೊಂಡೆ. ಯಾಕಂದರೆ ಊರಲ್ಲಿ ಕೂಡ ಒಂದು ಸಣ್ಣ ಮನೆ, ದೇವ್ರ ಮನೆ ಬೇರೆ ಇದೆ. ಮತ್ತು ಇನ್ನೇನು ದೇವ್ರ ಮನೆ ಇರೋದಕ್ಕೆ ಹೋಗ್ತೀವೇನೋ, ಮತ್ತು ಅದು ವೇಸ್ಟ್ ಆಗುತ್ತೆ ಅಂತ ಅಂದ್ಕೊಂಡೆ. ಬಟ್ ಏನಪ್ಪ ಅಂತಂದರೆ ಈಗ ಇಲ್ಲಿ ಯೂಸ್ ಆಗುತ್ತೆ. ಏನಾದರೂ ಪೀರಿಯಡ್ಸ್ ಟೈಮಲ್ಲೆಲ್ಲ ಹಂಗೆ ಓಪನಾಗಿ ದೇವ್ರು ಬಿಡೋದಕ್ಕಿಂತ ಮಂಟಪದಲ್ಲಿ ಆದರೆ ಡೋರೆಲ್ಲ ಇರುತ್ತೆ, ಕ್ಲೀನಾಗಿ ಮುಚ್ಚಿ ಇಟ್ಟರೆ ಇನ್ನೂ ಒಳ್ಳೇದಲ್ಲ ಅಂತ ಫಿಕ್ಸ್ ಆಗಿದ್ದೀವಿ.
Welcome back friends. Friends, ಗಂಟೆ ರಾತ್ರಿಗೆ ಒಂಬತ್ತು ಗಂಟೆ ಆಯಿತು. ಸೊ ಈಗ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಡುಗೆ ಎಲ್ಲ ಮಾಡಿಬಿಟ್ಟೆ ಬೇಗ ಬೇಗ. ಸೋರೆಕಾಯಿ ಪಲ್ಯ ಮಾಡಿದ್ದೀನಿ, ಹಾಗೆಯೇ ಮೂಲಂಗಿ ಮತ್ತು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೀನಿ, ರೈಸ್ ಮಾಡಿದ್ದೀನಿ. ಮುದ್ದೆ ಮಾಡಿಲ್ಲ ಇವತ್ತು, ರೈಸ್ ಮಾಡಿದ್ದೀನಿ.
ಬಟ್ ನಾನು ಮಾಡ್ಬೇಕಾದ್ರೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ಫೋನಲ್ಲಿ ಮಾತಾಡಿಕೊಂಡು ಹಾಗೇನೆ ವಿಡಿಯೋ ಮಾಡ್ತಾಯಿದ್ದೆ. ಸೊ ಹಾಗಾಗಿ ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೋರೆಕಾಯಿ ಪಲ್ಯ ಅಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಈ ವಿಧಾನದಲ್ಲಿ ನಾನು ಪಲ್ಯ ಅಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇವತ್ತು ನಾನು ತೋರಿಸ್ಕೊಟ್ಟಿರುವಂಥ ವಿಧಾನದಲ್ಲಿ ನೀವು ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಸೊ ಅದು ವಿಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಾನು ಇವಾಗ ಶೇರ್ ಮಾಡ್ತೀನಿ ನೋಡಿ. ಹಾಗೆ ವಿಡಿಯೋಗೆ ಸಪೋರ್ಟ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಫ್ರೆಂಡ್ಸ್, ಸೋರೆಕಾಯಿ ಪಲ್ಯ ತುಂಬ ಚೆನ್ನಾಗಿದೆ. ಜೊತೆಗೆ ನಾನು ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ, ಸೊ ಬೇಡ ಅತ್ಲೆಗೆ ಅಂತೇಳಿ ಮಾಡಲಿಲ್ಲ. ಅಂದರೆ ರೈಸ್ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟೆ, ಹಾಗಾಗಿ ಮಾಡಲಿಲ್ಲ. ನನ್ನ ಹಸ್ಬೆಂಡ್ ಕೇಳಿದೆ, ಅವರು ಕೂಡ ನಿನ್ನೆ ಚಪಾತಿ ಮಾಡಿದ್ದೆಲ್ಲ ಬೇಡ ಬಿಡು ಅಂತಂದರು. ಹಾಗಾಗಿ ರೈಸ್ ಜೊತೆ ತಿನ್ಕೊಳ್ಳೋದು ಅಂತೇಳಿ ಹಾಗೇನೆ ಮೂಲಂಗಿ ಬೇಳೆ ಸಾಂಬಾರು. ಇದೇ ನಾನು ರೆಸಿಪಿನ ಶೇರ್ ಮಾಡಿಲ್ಲ, ಮುಂಚೆ ಎಲ್ಲ ತುಂಬ ಸತಿ ಶೇರ್ ಮಾಡಿದ್ದೀನಿ, ಒಂದು ಎರಡು ಮೂರು ಸತಿ ಶೇರ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಇವತ್ತೇ ನಾನು ರೆಸಿಪಿನ ಶೇರ್ ಮಾಡಲಿಲ್ಲ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ರೈಸ್ ಜೊತೆ ಎಲ್ಲ ಸಖತ್ತಾಗಿರುತ್ತೆ. ಸ್ವಲ್ಪ ತೆಳುವಾಗಿ ಬೇಕಾದ್ರೂ ಮಾಡ್ಕೋಬೋದು, ಗಟ್ಟಿಯಾಗಿ ಬೇಕಾದರೂ ಮಾಡ್ಕೋಬೋದು. ಓಕೆ, ಸೋರೆಕಾಯಿ ಪಲ್ಯ ಯಾವ ರೀತಿ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬನ್ನಿ, ಆಮೇಲೆ ನಾನು ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ಸೋರೆಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಎಳೆ ಸೋರೆಕಾಯಿ, ಸೊ ಒಂದು ಅರ್ಧ ಕೆ ಜಿ ಅಷ್ಟಿದೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬೇಕಂದರೆ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ ಮಾಡ್ಕೋಬೋದು. ಸಿಪ್ಪೆನ ಎರ್ಕೊಂಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಪಲ್ಯ ಈಗ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ಏನು ಮಾಡ್ತೀನಿ ಅಂತಂದರೆ ಸ್ವಲ್ಪ ಈ ಕಡಲೆ ಬೀಜ, ಬ್ಯಾಡಗಿ ಮೆಣಸಿಕಾಯಿ ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಇದನ್ನು ಪೌಡ್ರ್ ಮಾಡಿಕೊಂಡು ನಾವು ಹಾಕ್ಕೋಬೇಕಾಗುತ್ತೆ ಪಲ್ಯಕ್ಕೆ. ತುಂಬ ಚೆನ್ನಾಗಾಗುತ್ತೆ ಆ ರೀತಿ ಮಾಡಿ ಹಾಕ್ಕೊಳ್ಳೋದ್ರಿಂದ. ಹಂಗಾಗಿ ಒಂದು ಟೇಬಲ್ ಸ್ಪೂನಷ್ಟು ಇವಾಗ ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನ ಹಾಕ್ಕೊಬಿಟ್ಟು ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದು ಐದು ಬ್ಯಾಡಗಿ ಮೆಣಸಿಕಾಯಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೋಬೇಕು. ಒಂದು ಐದು ಬ್ಯಾಡಗಿ ಮೆಣಸಿಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ಫ್ರೈ ಮಾಡಿದ್ಮೇಲೆ ಈಗ ಸ್ಟೌವ್ನ ಆಫ್ ಮಾಡಿದ್ದೀನಿ. ಈಗ ಇದೆಲ್ಲ ತಣ್ಣಗಾದ್ಮೇಲೆ ಒಂದು ಬ್ಲೆಂಡರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ನಾನು ಒಂದು ನಾಲ್ಕು ಬೆಳ್ಳುಳ್ಳಿ ಇಲ್ಕ್ ಹಾಕಿದ್ದೀನಿ, ಮತ್ತು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಣ ಕೊಬ್ಬರಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಒಣ ಕೊಬ್ಬರಿ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ತರ್ತರಿಯಾಗಿ ಇದನ್ನು ರುಬ್ಕೋತೀನಿ. ತರ್ತರಿಯಾಗಿ ಈ ರೀತಿ ರುಬ್ಕೊಂಡಿದ್ದೀನಿ. ಹಾಗೆ ಈಗ ಅದೇ ಫ್ರೈಯಿಂಗ್ ಪ್ಯಾನಲ್ಲಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ರಿಫೈನ್ಡ್ ಆಯಿಲ್ನ ಹಾಕೋತಾ ಇದ್ದೀನಿ. ಹಾಕ್ಕೊಬಿಟ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿದ್ಮೇಲೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೋತಾ ಇದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಹಾಗೆಯೇ ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ಕಡಲೆಬೇಳೆ ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋತೀನಿ.
ಹಾಗೆ ಇಲ್ಲಿ ಒಂದು ದೊಡ್ಡ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಆದರೆ ಎರಡು ಹಾಕ್ಕೋಬೋದು. ಹಾಗೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ರೀತಿಯಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಈಗ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂಥ ಸೋರೆಕಾಯಿ ಏನಿದೆ ನೋಡಿ, ಸೋರೆಕಾಯಿನ ಸೇರಿಸ್ತಾ ಇದ್ದೀನಿ. ಸೋರೆಕಾಯಿನ ಸೇರಿಸ್ಬಿಟ್ಟು ಇದನ್ನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ತೀನಿ. ಹಾಗೆಯೇ ಸ್ವಲ್ಪ ಅರಿಶಿನ ಸೇರಿಸ್ತೀನಿ. ಅರಿಶಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಸಣ್ಣ ಉರಿಯಲ್ಲಿ ಬೇಯಿಸ್ತೀನಿ. ಇವಾಗ ನೋಡಿ ಬೆಂದು ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಒಂದು ಮೂರು ನಿಮಿಷ ಬೇಯಿಸಿದ್ದೆ ನಾನು. ಎಳೆ ಸೋರೆಕಾಯಿ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಬೇಯುತ್ತಿದ್ದು. ಈಗ ಇದಕ್ಕೊಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಇದನ್ನು ನಾನು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ತೀನಿ ಒಂದೆರಡು ನಿಮಿಷ. ಕಂಪ್ಲೀಟಾಗಿ ಈಗ ಸೋರೆಕಾಯಿ ಎಲ್ಲ ಬೆಂದಿದೆ. ಒಂದು ಐದರಿಂದ ಆರು ನಿಮಿಷದೊಳಗಡೆ ಬೆಂದು ಬಿಡುತ್ತೆ. ಇವಾಗ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಕಡಲೆ ಬೀಜ, ಬ್ಯಾಡಗಿ ಮೆಣಸಿಕಾಯಿ, ಕೊಬ್ಬರಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಆ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಆ ಪೌಡ್ರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಒಣಕೊಬ್ಬರಿ ಬದಲು ತೆಂಗಿನಕಾಯಿ ತುರಿನೂ ಸೇರಿಸ್ಕೋಬೋದು. ಸೊ ಈ ರೀತಿ ಚೆನ್ನಾಗಿ ಒಂದು ನಿಮಿಷ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ನೋಡಿ ಇಷ್ಟು ಚೆನ್ನಾಗಿ ರೆಡಿ ಆಯಿತು. ಚೆನ್ನಾಗಿರುತ್ತೆ ಅನ್ನದ ಜೊತೆ ಸೈಡ್ ಡಿಶ್ ಥರ ರೊಟ್ಟಿಗೆ, ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಸೋರೆಕಾಯಿನ ವಾರಕ್ಕೆ ಒಂದು ಸತಿನಾದರೂ ತಿನ್ನಬೇಕು. ಸೋರೆಕಾಯಿ ಆರೋಗ್ಯಕ್ಕೆ ಒಳ್ಳೆಯದು, ಬಿ ಪಿ ಶುಗರ್ ಪೇಷೆಂಟ್ಗಳಿಗೂ ಕೂಡ ತುಂಬಾ ಒಳ್ಳೆಯದು. ಇದೊಂಥರ ಶೀತದ ಪದ ಪದಾರ್ಥ, ವಾತ ಪಿತ್ತಕ್ಕೆ ಕೂಡ ತುಂಬಾ ಒಳ್ಳೆಯದು ಸೋರೆಕಾಯಿ. ಹಾಗಾಗಿ ವಾರಕ್ಕೆ ಒಂದು ಸತಿನಾದರೂ ನಾವು ಈ ಸೋರೆಕಾಯಿನ ಯೂಸ್ ಮಾಡ್ಕೋಬೇಕು. ಕಿಡ್ನಿಗೂ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ.
ಹಾಗೆಯೇ ಇನ್ನೇನು ನೈಟು ಊಟ ಎಲ್ಲ ಮುಗಿಸಿ ಇವಾಗ ಮಲಗೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹಾಗೆಯೇ ಫಿಶ್ಗಳಿಗೆ ನೈಟ್ ಟೈಮೇ ನಾವು ಫುಡ್ ಹಾಕೋದು. ಕಾಯ್ತಾ ಇರ್ತವೆ ನಾವು ಫುಡ್ ಹಾಕೋದನ್ನೇ. ಅಂದರೆ ನೈಟ್ ಟೈಮು ಆ ಪೌಚನ್ನು ತೊಗೊಂಬಿಟ್ರೆ ಸಾಕು ಫುಡ್ದು, ಅವಕ್ಕೆ ಗೊತ್ತಾಗ್ಬಿಡುತ್ತೆ ಫುಡ್ ಹಾಕೋಕ್ಕೆ ಬಂದಿದ್ದೀವಿ ಅಂತೇಳಿ. ಸೊ ಫುಡ್ ಹಾಕಿ ಈಗ ದೀಪ ಕೂಡ ಉರಿತಾ ಇತ್ತು ನೋಡಿ. ಇವಾಗ ಮಲ್ಕೋತಾ ಇದ್ದೀವಿ. ಗುಡ್ ನೈಟ್, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching.